ಆಗಿದೆ ಅಷ್ಟೇ. ಎಷ್ಟು ಪರ್ಸೆಂಟ್ ಆಗಿದೆ?
ಎಷ್ಟು ಉಳಿದಿದೆ ಅಂತ?
50% ಅಥವಾ
ಇಲ್ಲ, 36% ಹಂಗಿದೆ
Out of
with regard to SC households.
4 4.
So 36% ಅಂದರೆ compare to 2011 census. So 2025 projected ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೇವೆ. 2011 ಸೆನ್ಸಸ್ಗೆ 36% ಆಗಿದೆ SC house hold.
ಅದೇ ಲೋಯೆಸ್ಟಾ?
ಹೌದು, ಈಗ ಎಲ್ಲ ಜಿಲ್ಲೆಗಳಲ್ಲೂ ಕೂಡ 70% ಆಗಿದೆ. BBMPಯಲ್ಲಿ ಸ್ವಲ್ಪ ಮಂದಗತಿಯಲ್ಲಿ ನಡೀತಾ ಇದೆ. ಬಟ್ ಅದಕ್ಕೂ ಕೂಡ ನಾವು ಈಗ ಆಲ್ರೆಡಿ ರಿವ್ಯೂ ಮಾಡಿ push ಮಾಡ್ತಾ ಇದ್ದೇವೆ.
Mostly ಆನ್ಲೈನಲ್ಲಿ ಬರ್ಬೋದು.
ಹೌದು, ಅಲ್ಲ ಅದಕ್ಕೆ
ಅಲ್ಲ, ಒಂದು BBMPನಲ್ಲಿ ಆಲ್ ಹೌಸಸ್ ಸರ್ವೆ, ಇದು ನಾನ್ SC houses 13,98,037, SC houses 57,240. ಇದನ್ನು ಇಂಪ್ರೂವ್ ಮಾಡೋದಕ್ಕೆ 3 ದಿವಸದಿಂದ ನಮ್ಮ ಕಮಿಷನರ್ ಅವರು ಹೇಳ್ದಂಗೆ ಮೇಜರ್ ಮಣವಣ್ಣನು, ನಮ್ಮ ಯತೀಶ್ ಅವರು, ಡೈರೆಕ್ಟರ್ ಇ ಗವರ್ನೆನ್ಸ್, ಇವರೆಲ್ಲ ನಾವು ಕೂತು BBMP ಜೊತೆ ಸಭೆ ಮಾಡಿ ಅವ್ರಿಗೊಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ. BBMP ಲೆವೆಲಲ್ಲಿ ಒಂದು ಕೋಆರ್ಡಿನೇಷನ್ ಕಮಿಟಿ ಮಾಡಿ ಅಂತ ಹೇಳಿದ್ದೀವಿ, ಒಂದು ಕಂಟ್ರೋಲ್ ರೂಮ್ ಮಾಡಿ ಅಂತ ಹೇಳಿದ್ದೀವಿ. SC population density ಎಲ್ಲಿ ಜಾಸ್ತಿ ಇದೆಯೋ ಅಲ್ಲಿ ಇಬ್ಬರು ಎನ್ಯುಮರೇಟರ್ಸನ್ನು ಹಾಕಿ ಅಂತ ಹೇಳಿದ್ದೀವಿ. ನಾನ್ SCs ಇರೋ ಕಡೆ ಒಬ್ಬರು ಎನ್ಯುಮರೇಟರ್ಗೆ 2 ಯೂನಿಟ್ ಕೊಡಿ ಅಂತ ಹೇಳಿದ್ದೀವಿ. ಬೆಂಗಳೂರು ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಸರ್ಕಾರಿ ಶಾಲೆಗಳು ಕಡಿಮೆ, ಆದ್ದರಿಂದ ಪ್ರೈವೇಟ್ ಶಾಲೆಗಳಲ್ಲೂ ಇರ್ತಕ್ಕಂಥ ಟೀಚರ್ಸನ್ನು ನೀವು ಎನ್ಯುಮರೇಟ್ ಮಾಡಿಕೊಳ್ಳಿ ಅಂತ ಹೇಳಿದ್ದೀವಿ. ಟ್ರೈನಿಂಗು ಒಂದು ಸಲ ಅಲ್ಲ 2 ಸಲ ಕೊಡಿ ಅಂತ ಸೂಚನೆ ನೀಡಿದ್ದೀವಿ. We have all taken some of the steps to improve the situation.
Sir, ಅವ್ರಿಗೆ ರೆನ್ಯುಮರೇಷನ್ಗೆ, ಎನ್ಯುಮರೇಟರ್ಸ್ಗೆ.
2 ಟೈಪ್.
Yes.
ಈಗ ಆಲ್ರೆಡಿ ಅದು ಆರ್ಥಿಕ ಇಲಾಖೆ ಜೊತೆಗೆ ನಾವು ಚರ್ಚೆಯಲ್ಲಿದ್ದೇವೆ. ಆ್ಯಸ್ ಆಫ್ ನಾವು ಈಗ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಒಂದು GO ಇದೆ. ಅವರು ಏನು ಪೇಯ್ಡ್ ಲೀವ್ ಈ ಸಂದರ್ಭದಲ್ಲಿ ಅವ್ರನ್ನ ಕೆಲಸಕ್ಕೆ ನಾವು ತಗೊಂಡಾಗ ಅದನ್ನು ಯಾವ ರೀತಿಯಾಗಿ ಮಾನದಂಡಗಳಿದೆ ಅಂತಂತ ಹೇಳ್ಬಿಟ್ಟು ಆ ಮಾನದಂಡಗಳ ಮುಖಾಂತರ ನಾವು ಶಿಕ್ಷಕರಿಗೆ ನಾವು ರೆಮ್ಯುನರೇಷನ್ ಕೊಡುವಂಥದ್ದನ್ನು ಮಾಡ್ತೇವೆ. ನಾನ್ ಟೀಚರ್ಸ್ ಏನಿದ್ದಾರೆ ಅದಕ್ಕೆ ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಮೊನ್ನೆ ಸಿಕ್ಕಿದೆ 5,000 ರುಪೀಸ್ ಫ್ಲ್ಯಾಟ್ ರೇಟ್. ಯಾವ್ಯಾವ ಎನ್ಯುಮರೇಟರ್ ಅಪಾಯಿಂಟ್ ಆಗಿದ್ದಾರೆ ಅವ್ರಿಗೆ ನಾವು 5,000 ರುಪೀಸ್ ಕೊಡ್ತೇವೆ. Plus in addition to that every SC household covered, ಅವ್ರು ಎಷ್ಟು ಒಂದೊಂದು SC house hold covered ಅದಕ್ಕೆ 100 ಈಚ್ SC house ಹೋಲ್ಡ್ಗೆ 100 rupees ಆಗಿ ನಾವು ಆ್ಯಡ್ ಮಾಡ್ಕೊಂಡ್ವಿ. So every 100 households they get an additional amount of 10,000 rupees. So number of households cover ಮಾಡಿರೋ ಆಧಾರದ ಮೇಲೆ ನಾವು ಒಂದು ರೆಮ್ಯುನರೇಷನ್ನ ಫಿಕ್ಸ್ ಮಾಡಿದ್ದೇವೆ.
ಅದೇ ಇದು ಡಿಫ್ರೆನ್ಸ್. ಒಂದು ಟೀಚರ್ಸ್, ಗೌರ್ಮೆಂಟ್ ಟೀಚರ್ಸ್ಗೂ ಫಾರ್ಮುಲಾ ಇದೆ. ಅವರು ರಜೆಯಲ್ಲಿರುವಾಗ ಅವ್ರು ಕೆಲಸ ಕೊಡುವಾಗ ಏನು ಮಾಡಬೇಕು ಅಂತ ಫಾರ್ಮುಲಾ ಇದೆ, ಫಾಲೋ ಮಾಡ್ತಾ ಇದ್ವಿ. ಯಾರ್ಯಾರು ಟೀಚರ್ಸ್ ಇಲ್ವೋ ಅವ್ರಿಗೂ ಈಗ ನಮ್ಮ ರಾಕೇಶ್ ಅವ್ರು ಹೇಳಿರುವಾಗ 5,000 plus 100 rupees formula follow ಮಾಡ್ತಾರೆ.
ಸರ್, ಇಲಾಖಾವಾರು ಮಾಹಿತಿ ಎಲ್ಲ ಸಿಕ್ಕಿದೆ.
ಗೌರ್ಮೆಂಟ್ ಆಫೀಸ್ನಲ್ಲಿ ಅಥವಾ ಸರ್ಕಾರಿ ಇನ್ಸ್ಟಿಟ್ಯೂಷನ್ ಮಾಡಿದ್ದಾರೆ.
ನಾವು ಎಲ್ಲ ಶಿಕ್ಷಣ ಯೂನಿವರ್ಸಿಟೀಸ್ ನಮ್ಮ ಕರ್ನಾಟಕದಲ್ಲಿ ಏನಿದೆ ಅವರಿಂದ ಮಾಹಿತಿಯನ್ನು ಕೇಳಿದ್ದೀವಿ, ಬಂದಿದೆ. ನಮ್ಮ ತಜ್ಞರು ಅದನ್ನು ಅನಾಲಿಸಿಸ್ ಮಾಡ್ತಾರೆ. 43 ಇಲಾಖೆಗಳಲ್ಲಿ 40 ಇಲಾಖೆಗಳಷ್ಟು ಮಾಹಿತಿ ನಮಗೆ ಬಂದಿದೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ. ಅದನ್ನು ನಮ್ಮ ತಜ್ಞರು ಅನಾಲಿಸಿಸ್ ಮಾಡ್ತಾಯಿದ್ದಾರೆ. ಆಮೇಲೆ ರಾಜಕೀಯ ಪ್ರಾತಿನಿಧ್ಯದ ಮಾಹಿತಿಯನ್ನು ನಾವು ಕೇಳಿದ್ದೀವಿ, ಪಂಚಾಯಿತಿಯಿಂದ ಪಾರ್ಲಿಮೆಂಟ್ವರೆಗೂ ಅದು ಬಂದಿದೆ, ಅದನ್ನು ಅನಾಲಿಸಿಸ್ ಮಾಡ್ತಾಯಿದ್ದಾರೆ. ಮತ್ತು ಈ ನಿಗಮಗಳು, ಬೋರ್ಡ್ಸು, ಕಾರ್ಪೊರೇಷನ್ಸು ಇಲ್ಲಿಂದ ಯಾರ್ಯಾರು ಬೆನಿಫಿಟ್ಸ್ ತಗೊಂಡಿದ್ದಾರೆ, ಯಾವ್ಯಾವ ಕಮ್ಯುನಿಟಿಗೆ ಎಷ್ಟು ಹೋಗಿದೆ, ಆ ಮಾಹಿತಿನೂ ಬಂದಿದೆ, ಅದನ್ನು ನಾವು ಅನಾಲಿಸಿಸ್ ಮಾಡ್ತಾಯಿದ್ದೀವಿ.
ಸರ್, ಇದು
ಎಲ್ಲಿ ಅರ್ಧಂಬರ್ಧ ಮಾಹಿತಿ ಅಥವಾ ಬರದೇ ಇದೆಯೋ ಅವ್ರಿಗೆಲ್ಲ ವಾರ್ನಿಂಗ್, ವಾರೆಂಟ್, ನೋಟಿಸು ಕೊಟ್ಟಿದ್ದೀವಿ. ಎಸ್ ಪರ್ಮಿಷನ್.
ರಾಜಕೀಯ ಪ್ರಾತಿನಿಧ್ಯದ ಸೋರ್ಸ್ ಹೆಂಗೆ, ಯಾರ ಕಡೆಯಿಂದ ತಗೋತಾ ಇದ್ದೀರಾ ಸರ್?
ನಾವು ಎಲೆಕ್ಷನ್ ಇದರಿಂದ ತಗೊಂಡು, yes, Election Commission of India, Election Commission of State, ಆಮೇಲೆ rural and Panchayat Raj
Election commission.
State election commission.
RDPR. ಅದು ಅಲ್ಲ, ಇದು ನಮ್ಮ ಪಂಚಾಯತ್ ರಾಜ್
State election commission. ಅದು ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ಬರುತ್ತೆ.
ಹಾಂ ಅದರಂದೇ ಬರುತ್ತೆ. ಆದರೆ ಇದು ಮಾಹಿತಿ ಬಂದಿದೆ, ನಾವೀಗ ಅನಾಲಿಸಿಸ್ ಮಾಡ್ತಾ ಇದ್ದೀವಿ.
ಸರ್, ಈ ಬೇಡ ಜಂಗಮ ಅಬ್ನಾರ್ಮಲ್ ಇನ್ಕ್ರೀಸ್ ಆದ್ರೆ ಈಕ್ವೇಶನ್ ಚೇಂಜ್ ಆಗಲ್ವಾ, ಅನಾಲಿಸಿಸ್ ಚೇಂಜ್ ಆಗಲ್ವಾ?
That we are working on. You are right. Equation change ಆಗುವ ಸಾಧ್ಯತೆ because of escalation in population. But there are certain international standards. Population escalation 1 lakh ಇರೋದು 10 ಲಕ್ಷ ಆಗಿಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ವಿಶ್ವಸಂಸ್ಥೆಯವರು ಇವತ್ತು ಬೆಳಗ್ಗೆ 9 ಗಂಟೆಗೆ ಭಾರತದ ಒಟ್ಟು ಜನಸಂಖ್ಯೆ ಇಷ್ಟು ಅಂತ ಹೇಳ್ತಾರೆ. ನಾಳೆ ಬೆಳಗ್ಗೆ ಮತ್ತೆ ಅನೌನ್ಸ್ ಮಾಡ್ತಾರೆ. ಈ 24 ಅವರ್ಸ್ನಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅನ್ನೋದಕ್ಕೆ ಅವರೊಂದು ಫಾರ್ಮುಲಾ ಇದೆ. That is internationally accepted formula and all countries are adopt. ಈಗ ನಮ್ಮ ರಾಜ್ಯದಲ್ಲಿ ವರ್ಷ ವರ್ಷ ನಾವು ಸಮೀಕ್ಷೆ ನಡೆಸ್ತೀವಾ? ಇಲ್ಲ. ಆದರೆ ವರ್ಷ ವರ್ಷ ಬಡ್ಜೆಟ್ ಇದೆಯಾ ಇಲ್ವಾ? Budget is prepared on the basis of projections. Therefore we apply all those principles and we will check and verify.
Beda Jangama ಒಂದೇ ಅಲ್ಲ ಸರ್, ಅದರ ಜೊತೆಗೆ ಈ ಕಟಬರು ಮತ್ತು ಸಿಳ್ಳಿಖ್ಯಾತ, ಅದರ ಜೊತೆಗೆ ಈಗೇನು ಬೋವಿ ಇದೆಯಲ್ಲ, ಬೋವಿಯಲ್ಲಿ ಕಲ್ಲು ಒಡ್ಡ, ಮಣ್ಣು ಒಡ್ಡ ಅನೇಕ ಜಾತಿಗಳು ಇನ್ನೂವರೆಗೂ SC ಸೇರಿಲ್ಲ. ಕೆಲವೊಂದು ಜಾತಿಗಳನ್ನು ಅದರಲ್ಲಿ ಇನ್ಕ್ಲೂಡ್ ಇದೆ. ಅದರಲ್ಲೂ ಕೂಡ ವೇರಿಯೇಷನ್ ಆಗುತ್ತಲ್ಲ ನಾಳೆ.
ಇಲ್ಲ, ನಮ್ಮ ಸಮೀಕ್ಷೆಯಲ್ಲಿ ಕಲ್ಲು ಒಡ್ಡ, ಬೋಡಿ, ಮಣ್ಣು ಒಡ್ಡ ಅಂತಲೂ ಸೇರಿದೆ. ಯಾಕೆಂದರೆ 2015ರಲ್ಲಿ ಕೇಂದ್ರ ಸರ್ಕಾರ ಈ ಹೆಸರುಗಳನ್ನು ಪರಿಶಿಷ್ಟ